ಹೆಸರು ಹೇಳ್ಬಿಡ್ರಿ ಎಲ್ಲರೂ, ಏನು ಯಾವ ಸಂಘಟನೆ ಅಲ್ಲ ಅವ್ರು ಬರ್ತಾರೆ.
ಶಿವಪ್ಪ ಮಾದಿಗ.
ಒಟ್ಟು ಗೊತ್ತಿಲ್ಲ.
ಒಳ ಮೀಸಲಾತಿ ಸಲುವಾಗಿ ಇವತ್ತೇನು ನಮ್ಮ ಮಾದಿಗ ಸಮಾಜದ ಹಿರಿಯರು, ಯುವಕರು ಸೇರಿ ನಾವೇನು ಒಂದು ಪತ್ರಿಕೆ ಭವನ ಮಾಡ್ಬೇಕನ್ನೋ ಇಲ್ಲಿ ಬಂದಂಥ ಪತ್ರಿಕಾ ಮಾಧ್ಯಮದವರು ಹಾಗೂ ನನ್ನ ಮಾದಿಗ ಸಮಾಜ ಹಿರಿಯ ಮುಖಂಡರು ಹಾಗೂ ನನ್ನ ತಮ್ಮಂದಿರಾದಂಥ ಎಲ್ಲರಿಗೂ ಮಾದಿಗ ಸಮಾಜ ವತಿಯಿಂದ ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಹರಿಹರದಿಂದ ಹಿಡಿದು ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡ್ತಿದ್ದಾರೆ. ಈಗಾಗಲೇ ಪಾದಯಾತ್ರೆ ಮಾಡುವಂಥ ನಮ್ಮ ಭಾಸ್ಕರ್ ರಾವ್ ಅಂತೇಳಿ ಅವ್ರ ನೇತೃತ್ವದಲ್ಲಿ ಪಾದಯಾತ್ರೆ ಮಾಡ್ಕೊಂಡು ಬರ್ತಿದ್ದಾರೆ. 21ನೇ ತಾರೀಕಿಗೆ ನಾವು ರಾಜಭವನ್ ಗೌರವನಲ್ಲಿ ಅವರು ಮನವಿ ಪತ್ರ ಕೊಡ್ತೀವಿ. ಯಾಕಂದರೆ ರಾಜ್ಯಾದ್ಯಂತಲ್ಲಿ ಒಳ ಮೀಸಲಾತಿ ಸಲುವಾಗಿ ಎಷ್ಟೋ ವಿರೋಧಗಳು ಬರ್ತದೆ. 30 ವರ್ಷಗಳಿಂದನೇ ನಾವು ಹೋರಾಟ ಮಾಡ್ಕೊಂತ ಬರ್ತದೆ. ನಾನು ಸುಮಾರು ಈಗ ನನ್ನ ತಿಳಿದ ಮಟ್ಟಿಗೆ ನಾನು 15 ವರ್ಷಗಳಿಂದಲೇ ನನ್ನ ತಿಳಿದ ಮಟ್ಟಿಗೆ ನಾನು ಹೋರಾಟ ಮಾಡ್ಕೊಂತ ಬರ್ತೀನಿ. ನನ್ನಿಂದ ಇದ್ದಂಥ ಹಿರಿಯರು ಕೂಡ ಹೋರಾಟ ಮಾಡ್ಕೊಂತ ಬರ್ತಿದ್ದಾರೆ. ಇದಕ್ಕೆಲ್ಲ ಅಡ್ಡ ಆಗೋದಂಥ ವ್ಯಕ್ತಿಗಳು ಯಾರಂದ್ರೆ ನಮ್ಮ ರಾಜಕಾರಣಿಗಳೇ, ನಮ್ಮ ದಲಿತ ಸಂಘಟನೆಗಳೇ. ಈಗಿರುವಂಥ HK Muniyappa ಅವರು ಹಾಗೂ RB Timlappa ಅವರು, ಕಾಂಗ್ರೆಸ್ ಅವರು ಯಾಕೆ ಹಿಂದೇಟ್ ಆಗ್ತದ್ರೆ ಗೊತ್ತಿಲ್ಲ. ಸುಮಾರು 3 ತಿಂಗಳವರೆಗೆ ಅವಕಾಶ ಕೊಟ್ಟಿದ್ರು ನಮಗೆ. 3 ತಿಂಗಳ ಒಳಗಡೆ ನಿಮಗೆ ಆ ಮೀಸಲಾತಿಯನ್ನು ನಾವು ದೊರಕಿಸ್ಕೊಡ್ತೀವಪ್ಪ ಅಂತ ಹೇಳಿಕೆ ಕೊಟ್ಟಿದ್ರು. ಈಗಿದ್ದಂಥ ನಾಗಮೋಹನ್ ದಾಸನ್ ಅವರು ಕೂಡ ಟೈಮ್ ಕೇಳಿದ್ರು, 3 ತಿಂಗಳ ಒಳಗಡೆ ಸದಾಶಿವ ಆಯೋಗವನ್ನು ಜಾರಿಗೆ ಮಾಡ್ತು ಅಂತ ಹೇಳಿದ್ರು. 3 ತಿಂಗಳ ಕಳೆದರೂ ಕೂಡ ಏನಾದರೂ ನಮಗೆ ಒಳ ಮೀಸಲಾತಿ ಸಿಗ್ತಾ ಇಲ್ಲ. ಯಾಕಂದರೆ ನಾವು ಹೋರಾಟ ಮಾಡ್ಕೊಂತ ಬರ್ತಿದ್ವಿ ಸ್ವಾಮಿ, ನಾವು ಬಡವರು, ನಾವು ಈಗ ಎಜುಕೇಷನ್ ಓದ್ತದೆ, B.Ed degree ಆಗಲಿ, ನಂದೇ PUC second year ಓದಿದ್ದೀನಿ. ನಾನೇ ಕೆಲಸಕ್ಕೂ ಅಡ್ಡಾಡ್ಕೊಂಡು ಭಾಳ ಕಷ್ಟಪಟ್ಟಿದ್ದೀನಿ. ಆದರೂ ನನಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿಲ್ಲ. ಏನು ಮಾಡ್ತೀನಿ, ನಾನು ಓದಂಥ ಅಣ್ಣ ತಮ್ಮರು ಸಮಾಜದವ್ರು ಕೂಡ ನನ್ನ ಅಕ್ಕ ತಂಗಿಯರು ಹೋದರೆ ಮುಂದೆ ಸಿಗುವಂತೇಳಿ ನಮಗೆ ಏನಪ್ಪ ಸೌಲಭ್ಯ ಸಿಗಲಿ, ನಮ್ಮ ಅಣ್ಣ ತಮ್ಮರು ನೌಕರಿ ಸಿಗಲಿ, ಅದು ಸಲ ಹೋರಾಟ ಮಾಡ್ತೀವಿ. ನಾವೇನು ಇನ್ನೊಬ್ಬರ ಆಸ್ತಿ ಕೇಳ್ತಾ ಇಲ್ಲ, ನಮ್ಮ ಆಸ್ತಿ ನಮಗೆ ಕೇಳ್ತದೆ ಹೋರಾಟ ಮಾಡ್ಕೊಂಡು. ಇನ್ನು ನೀವು ಯಾಕೆ ರಾಜಕಾರಣಿಗಳು ನಮ್ಮನ್ನ ಹತ್ತಿಕ್ತಿದ್ರೆ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಜಾತಿ ಯಾವ ಜಾತಿ ವಿರೋಧ ಮಾಡ್ತಿಲ್ಲ, ಒಂದೇ ಜಾತಿ, ಆ ಜಾತಿ ಈ ಜಾತಿ ಅಂತಲ್ಲ. ಯಾವ ಜಾತಿಗೆ ಏನಾದ್ರು ಪರ್ಸೆಂಟೇಜ್ ಕೊಡೋಕೆ ಅವ್ರಿಗೆ ಕೊಡಿ, ಯಾವ ಜಾತಿ ಹೆಚ್ಚೈತೆ ಆ ಜಾತಿಗೆ ಮೀಸಲಾತಿ ಕೊಡಿ ಅಂತ ಕೇಳ್ತಿದ್ದೀನಿ. ಯಾಕಂದ್ರೆ ನೀವು ರಾಜಕೀಯಗಳು ಒಂದು JDS ಆಯ್ತು, BJP ಆಯ್ತು, ಕಾಂಗ್ರೆಸ್ ಆಯ್ತು, ನಮ್ಮನ್ನ ದಲಿತರು ಅಂತಲೇ ವೋಟ್ ಬ್ಯಾಂಕ್ ಅಷ್ಟೇ ಮಾಡ್ಕೊಂಡ್ಬಿಟ್ಟಿದ್ರಿ ನೀವು. ಯಾಕೆ ವೋಟ್ ಬ್ಯಾಂಕ್ ಮಾಡಿದ್ರೆ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಬರುವಂಥ ಜಿಲ್ಲಾ ಪಂಚಾಯತ್ ಅಲ್ಲಿ, ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಮಾದಿಗ ಸಮಾಜ ವತಿಯಿಂದಲೇ ಆ ಚುನಾವಣೆ ಬಹಿಷ್ಕಾರ ಆಗ್ತೀವಿ. ಒಳ ಮೀಸಲಾತಿ ನಮಗೆ ಖಂಡಿತವಾಗಿ ಈ ತಿಂಗಳ ಒಳಗೆ ನಮಗೆ ಜಾರಿಗೆ ಆಗ್ಬೇಕು. ಒಂದು ವೇಳೆ ಜಾರಿಗೆ ಆಗಿಲ್ಲ ಅಂತ ಸಿದ್ದರಾಮಯ್ಯ ಯಾವ ಊರಿಗೆ ಯಾವ ತಾಲೂಕಿನಲ್ಲಿ ಬರ್ತಾರೋ ನಾವು ಕಪ್ಪು ಬಾವುಟ ತೋರಿಸ್ತೀವಿ. ಯಾಕಂದ್ರೆ ನಮಗೆ ಹೋರಾಟ ಮಾಡಿ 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 ಮನುಷ್ಯ ರೋಚಿಗೆ ಹೋಗ್ತಾನೆ. ಹಿಂದೆ ಬಾಗಲಕೋಟೆ.
ಹುಬ್ಬಳ್ಳಿಯಲ್ಲಿ ಎಷ್ಟೋ ಜನ ನಮ್ಮ ದಲಿತ ಕುಟುಂಬಗಳು ಸತ್ತೋದ್ರು. ಯಾಕಂದ್ರೆ ಅವ್ರನ್ನೇ ನಂಬಿಕೆ ಜೀವನ ಮಾಡ್ತಿರ್ತಾರೆ ಮಕ್ಕಳುಗಳು. ಆ ಬೀದಿ ಪಾಲಾದ್ರೆ ಹಿಂದೆ ಇದ್ದಂಥ ಎಚ್ ಆಂಜನೇಯ ಸಾಹೇಬರು ಅವ್ರಿಗೆ ಪರಿಹಾರ ಕೊಡೋಕಂದ್ರೆ ಸುಮಾರು ಎಷ್ಟೋ ವರ್ಷ ಆದಮೇಲೆ ಪರಿಹಾರ ಕೊಟ್ಟರು. ಸ್ವಾಮಿ, ನಾವು ಹೋರಾಟ ಮಾಡ್ತಾ ಇದೀವಿ, ನಮ್ಮ ಹಕ್ಕು ನಮಗೆ ಕೊಡಿ, ನಾವು ಯಾರು ಅಪ್ಪನ ಆಸ್ತಿ ಕೇಳ್ತಾ ಇಲ್ಲ, ನಮ್ಮ ಆಸ್ತಿ ನಾವು ಕೇಳ್ತಾ ಇದೀವಿ. ಯಾಕೆ ಕೊಡ್ತಿದ್ರೆ, ಯಾಕೆ ಸತಾಯಿಸ್ತಾರೆ ಅಂತ ಗೊತ್ತಿಲ್ಲ ನಮಗೆ. ನಾವು 21ನೇ ತಾರೀಕಿಗೆ ಬರ್ತಾ ಇದೀವಿ, ಬೆಂಗಳೂರಲ್ಲಿ ಮುತ್ತಿಗೆ ಹಾಕ್ತಾ ಇದೀವಿ. ಅದು ಯಾವ ಮುನಿಯಪ್ಪ ಮನೆಗೆ ಮುತ್ತಿಗೆ ಹಾಕ್ತೀವಿ, ಹೆಚ್ಚು ಮಹಾದೇವಪ್ಪನ ಮನೆಗೆ ಮುತ್ತಿಗೆ ಹಾಕ್ತೀವಿ, RB ತಿಮ್ಮಪ್ಪರು ಯಾವರಿಗೆ ಕೇಳಂಗಿಲ್ಲ. ನಮ್ಮ ಸಮಾಜ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಹೋರಾಟಕ್ಕೆ ಒಂದು ಪ್ರತಿಬಂಧವಾಗಿ ಒಳ ಮೀಸಲಾತಿ ಕೊಡಬೇಕು. ನೀವು ಒಂದು ವೇಳೆ ಕೊಟ್ಟಿಲ್ಲ ಅಂದರೆ ನೀವು ಯಾವ ಜಾಗಕ್ಕೆ ಹೋಗಿ, ಯಾವ ತಾಲೂಕಿನಾಗ ಹೋಗಿ, ಅಲ್ಲಿ ನಮ್ಮ ಸಮಾಜ, ಅಣ್ಣ ತಮ್ಮರ ಸಮಾಜಕ್ಕೆ ನಾವು ಮೆಸೇಜ್ ಕೊಡ್ತೀವಿ, ಅಲ್ಲಿ ಕಪ್ಪು ಬಾರ್ಡರ್ ತೋರಿಸ್ತೀವಿ, ನಿಮ್ಗೆ ಮುಕ್ತಿಗೆ ಹಾಕ್ತೀವಿ. ಈ ಮುಖಾಂತರ ನಾನು ತಿಳ್ಸಕ್ಕೆ ಇಷ್ಟಪಡ್ತೀನಿ.
ಸದಾಶಿವ ಆಯೋಗ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ತಮ್ಮ ಜೀವನವಿಡೀ ರಕ್ತ ಸುರಿದು ಹೋರಾಟ ಮಾಡಿದೆ. ಇವತ್ತು ಎಲ್ಲ ಮಾದಿಗರು ಜೀವನದುದ್ದಕ್ಕೂ 30 ವರ್ಷಗಳ ಕಾಲ ತಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಏನಪ್ಪ ಅಂದರೆ ಸದಾಶಿವ ಆಯೋಗ ಜಾರಿ ಆಗಬೇಕು, ಮುಂದಿನ ದಿನಮಾನಗಳಲ್ಲಿ ನಮ್ಮ ಮಕ್ಕಳಿಗೆ ಸಾಮಾಜಿಕವಾಗಿ ಎಲ್ಲ ವ್ಯವಸ್ಥೆಯಲ್ಲಿ ಸರಿಸಮನಾಗಿ ಪಾಲು ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲ ಹೋರಾಟ ಮಾಡ್ಕೊಂತ ಬಂದಿದ್ದೀವಿ. ಇವತ್ತೇನು BR Bhaskar Prasad ಅವರು ಇದೇ ತಿಂಗಳು 21ನೇ ತಾರೀಕು ರಾಜಭವನ ಚಲೋ ಇಟ್ಕೊಂಡಿದ್ದಾರೆ. ಹರಿಹರದಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡ್ತಿದ್ದಾರೆ. ಇಲ್ಲಿ ಸುಮಾರು 10ರಿಂದ 15 ಜನ ಅಸ್ವಸ್ಥರಾಗಿದ್ದಾರೆ, ಆಕ್ಸಿಡೆಂಟ್ಗಳಾಗಿದ್ದಾವೆ. ಭಾಳ ಆರ್ಥಿಕ ಅವ್ರಿಗೇನಪ್ಪ ಸಂಕಷ್ಟಗಳನ್ನು ಸರ್ಕಾರ ನೀಡ್ತಿದೆ. ಇವತ್ತೇನಪ್ಪ ನಮ್ಮ ಸಮುದಾಯ ಸದಸ್ಯರಾಗಿರ್ತಕ್ಕಂಥ KS Muniyappa ಆಗಿರ್ಬೋದು, RB Timmapur ಆಗಿರ್ಬೋದು, ನಮ್ಮ ಸಮುದಾಯದವರಿಗೆ ಒಂದು ಕರೆ ಕೊಟ್ಟಿದ್ದಾರೆ. ಇವತ್ತು ಯಾವುದೇ ಕಾರಣಕ್ಕೆ ನೀವು ಮಾರ್ಚ್ 21 ಕಾರ್ಯಕ್ರಮಕ್ಕೆ ಹೋಗಬಾರ್ದು ಅಂತೇಳಿ ಕರೆ ಕೊಡಕತ್ತಾರೆ. ಇದೊಂದು ನಮಗೆ ದುಃಖದ ಸಂಗತಿ. ಸಮಾಜ ಪರವಾಗಿರ್ತಕ್ಕಂಥ ಸಚಿವರು ಇವತ್ತು ಕಾಂಗ್ರೆಸ್ ಇವತ್ತು ಇರ್ತೈತಿ, ನಾಳೆ ಹೋಗ್ತೈತಿ, BJP ಬರ್ತೈತಿ. BJP ಬರ್ತಕ್ಕಂಥ ನಮ್ಮ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಸಮಾಜ ಪರವಾಗಿ ಕೆಲಸ ಮಾಡೋಂಥ ಕೆಲಸ ಮಾಡಿ, ನೀವು ಸಮಾಜ ವಿರೋಧಿ ಕೆಲಸ ಮಾಡೋದು ನಮಗೆ ಸರಿ ಕಾಣಲ್ಲ. ಮುಂದೆ ಬರ್ತಕ್ಕಂಥ ಚುನಾವಣೆ ನಿಮ್ಗೆ ತಕ್ಕ ಪಾಠ ಕಲಿಸ್ತೀವಿ. ಏನಪ್ಪ ಅಂದರೆ ಇವತ್ತೆಲ್ಲ ನಾವು ಈ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ 2018ರಲ್ಲಿ ಗಂಗಾವತಿಗೆ ಬಂದಿದ್ರು ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಅವರು. ಆ ಹಿಂದೆ ನಾವೆಲ್ಲ ಗಂಗಾವತಿ ನಗರದ ಎಲ್ಲ ಯುವಕರು ಸೇರಿಕೊಂಡು ಕಪ್ಪು ಬಾವುಟ ಪ್ರದರ್ಶನ ಮಾಡಿ ನಮಗೆಲ್ಲ ಕೇಸ್ಗಳು ದಾಖಲಿಸ್ಕೊಂಡು ಇಂದಿಗೂ ಇವತ್ತಿಗೂ ನಾವು ಹೋರಾಟ ಮಾಡಿದ್ರಿಂದ ಇವತ್ತು ನಾವು ಕೇಸ್ಗೆ ಇನ್ನೂ ಕೇಸ್ ಕ್ಲೋಸ್ ಆಗಿಲ್ಲ. ನಾವು ಇನ್ನೂ ಕೋರ್ಟ್ ಕಚೇರಿ ಅಡ್ಡಾಡೋಂಥ ಒಂದು ಪ್ರಸಂಗದಲ್ಲಿದ್ದೀವಿ. ಇಡೀ ರಾಜ್ಯಾದ್ಯಂತ ಈ ಬೆಳಗಾವಿ ಚಲೋ ಆಗಿರ್ಬೋದು, ಬೆಳಗಾವಿಯಲ್ಲಿ ಲಾಠಿ ಚಾರ್ಜ್ ಆಗಿ ಸಾವಿರಾರು ಜನ ಮಾರಣಾಂತಿಕವಾಗಿ ಹಲ್ಲೆಗೊಳಗಾದರು. ಎಲ್ಲ ನಾವು ನೋವುಂಡು ಸರ್ಕಾರಕ್ಕೆ ನಯಪೈಸೆ ಏನಪ್ಪ ನಷ್ಟ ಮಾಡದೆ ನಾವೆಲ್ಲ ಹೋರಾಟ ಮಾಡಿದ್ದೀವಿ. ನಮಗೆ ಯಾವುದೇ ಜಾತಿ ಕೈ ಬಿಡ್ತಕ್ಕಂಥ ನಾವು ಹೇಳಿಲ್ಲ. ಯಾವ ಜನಸಂಖ್ಯೆಗೆ ಅನುಗುಣವಾಗಿ ಯಾವ ಜನಸಂಖ್ಯೆಗೆ ಆಧಾರದ ಮೇಲೆ ನೀವು ಮೀಸಲಾತಿ ಘೋಷಣೆ ಮಾಡಿರಿ. ಈ ಹಿಂದೆ ಹೇಳಿದ್ರಿ ನೀವು, ಇಲ್ಲ ನಾವು ಅಂತ ಹೇಳಿದ್ರಿ. 3 ತಿಂಗಳ ಗಡುವು ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಕೊಟ್ಟಿದ್ದೀವಿ, ಅದನ್ನು ಮುಗಿದಿದೆ. ಈ ಲಾಸ್ಟ್ ವಾರ್ನಿಂಗ್ ನಿಮಗೆ. ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ಇವತ್ತು ವಿಧಾನಸೌಧ ಮತ್ತು ರಾಜಭವನ ಮುತ್ತಿಗೆ ಹಾಕೋದ್ರ ಮೂಲಕ ಸಿದ್ದರಾಮಯ್ಯ ಮನೆಗೆ ನಿರಂತರ ಧರಣಿ ಮಾಡ್ಬೇಕಾಗ್ತದೆ ಅಂತ ಹೇಳಿ ಸಂದರ್ಭ ಹೇಳ್ತಾ.